ರಾಜ್ಯ ಸರ್ಕಾರ ಗಾಢ ನಿದ್ರೆಯಲ್ಲಿದೆ ಅಂತ ಬಿವೈ ವಿಜೇಂದ್ರ ಇವತ್ತು ಬೀದರ್ ನಲ್ಲಿ ಗುಡುಕಿದ್ದಾರೆ ಬೀದರ್ ಜಿಲ್ಲೆಯಲ್ಲಿ ವರ್ಣದೇವನ ಅವಕೃಪೆಯಿಂದಾಗಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಆಗಿತ್ತು ಇದರ ಹಿನ್ನೆಲೆ ಬಿಜೆಪಿಯ ನಿಯೋಗ ಇಂದು ಬೆಳೆ ಹಾನಿಯನ್ನು ವೀಕ್ಷಿಸಿದೆ ಬೀದರ್ ಜಿಲ್ಲೆಯಾದ್ಯಂತ ಹಾಗಾಗಿ ಬೀದರ್ ಜಿಲ್ಲೆಗೆ ಭೇಟಿ ಕೊಟ್ಟಂತ ಬಿ ವೈ ವಿಜೇಂದ್ರ ಈ ಭಾಗದಲ್ಲಿ ಶೇಕಡಾ ಎಂಬತ್ತರಷ್ಟು ಹೆಚ್ಚು ಮಳೆಯಾಗಿದೆ ಏನು ಕಳೆದ ವರ್ಷಗಳಿಗೆ ಹೋಲಿಕೆಯನ್ನ ಮಾಡಿದರೆ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಬೆಳೆ ಹಾನಿಯಾಗಿದೆ ರಾಜ್ಯ ಸರ್ಕಾರವನ್ನ ಎಚ್ಚರಿ ನಮ್ಮ ಕರ್ತವ್ಯ ರಾಜ್ಯ ಸರ್ಕಾರ ಇವಾಗ ಗಾಢ ನಿದ್ರೆಯಲ್ಲಿದೆ ಬೆಳೆ ಹಾನಿಯಾದ ರೈತರಿಗೆ ಸರ್ಕಾರ ಕೂಡಲೇ ಪರಿಹಾರವನ್ನು ಕೊಡಬೇಕು ಬರೀ ಬೆಂಗಳೂರಲ್ಲಿ ಕೂತ್ಕೊಂಡು ಸಭೆ ಮಾಡುವುದನ್ನ ಬಿಟ್ಟು ಕೃಷಿ ಮತ್ತು ಕಂದಾಯ ಸಚಿವರು ಈ ಭಾಗದ ಕಡೆ ಗಮನವನ್ನು ಹರಿಸಬೇಕು ಸಂಕಷ್ಟದಲ್ಲಿರುವ ರೈತರ ಬಗ್ಗೆ ಕಾಳಜಿಯನ್ನ ವಹಿಸಬೇಕು ಸರ್ಕಾರ ಬಂದು ರೈತರಿಗೆ ಧೈರ್ಯವನ್ನ ತುಂಬಲಿ ಅಂತ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಉತ್ತರ ಕರ್ನಾಟಕ ನ್ಯೂಸ್ಗೆ ಮಾಹಿತಿಯನ್ನು ನೀಡಿರುವಂಥದ್ದು ಇದೇ ವೇಳೆ ನಮ್ಮ ಬೀದರ್ನ ಪ್ರತಿನಿಧಿ ದೇವರಾಜ್ ನೇರವಾಗಿ ಅವರ ಜೊತೆ ಚುಚ್ಚಾಟನ್ನ ನಡೆಸಿದ್ದಾರೆ ಹಾಗಾದ್ರೆ ವಿಜೇಂದ್ರ ಅವರು ಬನ್ನಿ ಕ್ವಿಕ್ ಆಗಿ ಧಾರಾಕಾರ ಮಳೆಗೆ ಜಿಲ್ಲೆಯ ಜನರ ಜನಜೀವನ ಸಾಕಷ್ಟು ಅಸ್ತವ್ಯಸ್ತವಾಗಿತ್ತು ಜನರು ಕಂಗಾಲಾಗಿ ಹೋಗಿದ್ದಾರೆ ನೆಲೆಯಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರಂತ ಬಿ ವೈ ವಿಜಯೇಂದ್ರ ಅವರು ಖುದ್ದು ಬೀದರ್ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಜನರ ಏನು ಗೋಳ್ ಇದೆ ಅದನ್ನು ಕೇಳ್ತಾ ಇದ್ದಾರೆ ಬನ್ನಿ ಅವ್ರನ್ನೇ ಮಾತಾಡ್ಸ ಹೋಗ್ತೀನಿ ಏನ್ ಸರ್ ಇವತ್ತು ಸಮೀಕ್ಷೆ ಮಾಡ್ತಿದ್ರಿ ವೀಕ್ಷಣೆ ಮಾಡ್ತಿದ್ರಿ ಏನ್ ಹೇಳ್ತೀರಿ ಕಳೆದ ಎರಡು ತಿಂಗಳಿಂದ ಸುರಿದಿರ್ತಕ್ಕಂತ ಮಳೆ ಶೇಕಡ ಎಪ್ಪತ್ತೆಂಬತ್ತು ಪರ್ಸೆಂಟಷ್ಟು ಮಳೆ ಈ ಬಾರಿ ಜಾ ಹೆಚ್ಚಾಗಿರುವಂಥದ್ದು ಅದರ ಪರಿಣಾಮ ಅತಿವೃಷ್ಟಿ ಕಳೆದ ಮೂವತ್ತು ನಲವತ್ತು ವರ್ಷದಲ್ಲಿ ಹಣ ಹಣ ನಿಮಿಷ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ ಅಂಥ ದುಸ್ಥಿತಿ ಬಂದಿದೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಂದರೆ ಉತ್ತರ ಕರ್ನಾಟಕ ಏನಿದೆ ಸಂಪೂರ್ಣವಾಗಿ ಇವತ್ತು ನೀರಿನಲ್ಲಿ ಮುಳುಗೋಗಿರುವಂಥದ್ದು ರೈತರು ಇವತ್ತು ಬೆಳೆದಂಥ ಬೆಳೆ ನಾಶ ಆಗಿರುವಂಥದ್ದು ರೈತರು ಆತಂಕದಲ್ಲಿದ್ದಾರೆ ಹಾಗಾಗಿ ನಾವು ಕೂಡ ಯಾಕೆಂದರೆ ರಾಜ್ಯ ಸರ್ಕಾರನ ಎಚ್ಚರಿಸಬೇಕಾಗಿರ್ತಕ್ಕಂಥದ್ದು ವಿಪ ವಿರೋಧ ಪಕ್ಷದ ನಾಯಕರ ಕರ್ತವ್ಯ ಆಗ್ತದೆ ಅದರಲ್ಲೂ ಕೂಡ ರಾಜ್ಯ ಸರ್ಕಾರ ಗಾಢ ನಿದ್ರೆಯಲ್ಲಿ ಮುಳುಗಿರುವಂಥ ಸಂದರ್ಭದಲ್ಲಿ ಕುಂಭಕರ್ಣ ನಿದ್ರೆಯಲ್ಲಿ ಈ ಸರ್ಕಾರ ಇರುವಂಥದ್ದು ಹಾಗಾಗಿ ನಮ್ಮ ವಿರೋಧ ಪಕ್ಷದ ನಾಯಕರು ಚಲವಾದಿ ನಾರಾಯಣ ಅವರು ಪ್ರಭು ಚೌಹಾಣ್ ಅವರು ನಮ್ಮ ಶೈಲೇಂದ್ರ ಬೆಳ್ದಾಳೆ ಶರಣು ಸಲ್ಗಾರ್ ಅವರು ಸಿದ್ದು ಪಾಟೀಲ್ ಅವರು ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಅಧ್ಯಕ್ಷರು ಎಲ್ಲ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಬಂದೆ ನಮ್ಮ ಎಲ್ಲ ನಮ್ಮ ಉದ್ದೇಶ ಇಷ್ಟೇ ರೈತರಿಗೆ ತಕ್ಷಣ ರಾಜ್ಯ ಸರ್ಕಾರ ಪರಿಹಾರನ ಕೊಡಬೇಕು ಏನು ಬೆಳೆ ನಾಶ ಆಗಿದೆ ಪರಿಹಾರ ಕೊಡೋ ಘೋಷಣೆ ಮಾಡಿ ಸರ್ ಈಗ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಎಷ್ಟು ದಿವಸದ ಗಡುವು ಕೊಡ್ತೀರಿ ಇಷ್ಟು ದಿವಸದಲ್ಲಿ ಕೊಡಬೇಕು ಅಂತ ಏನು ಒತ್ತಾಯ ಮಾಡ್ತೀರಿ ಗಡವನ್ನ ಕೊಡೋದು ಆಮೇಲೆ ಈಗ ತತ್ತಕ್ಷಣ ಆಗ್ರಹ ಮಾಡುವಂಥದ್ದು ಬೆಂಗಳೂರಿನಲ್ಲೇ ಕೂತು ಸಭೆ ಮಾಡೋದನ್ನು ಬದುಗಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಇದಕ್ಕೋಸ್ಕರ ಕೃಷಿ ಸಚಿವರು ಇದ್ದಾರೆ ಏನು ಏನು ಮಾಡ್ತಾ ಇದ್ದಾರೆ ಕೃಷಿ ಸಚಿವರು ಕಂದಾಯ ಸಚಿವರು ಇದ್ದಾರೆ ಅವರು ಕೂಡ ಬಂದು ಕಲ್ಯಾಣ ಕರ್ನಾಟಕ ಮುತುವರ್ಜಿ ವಹಿಸಿ ಈ ಸಂಕಷ್ಟದಲ್ಲಿರ್ತಕ್ಕಂಥ ಬಡವರ ರೈತರ ಬಗ್ಗೆ ಕಾಳಜಿ ಮಾಡಬೇಕಾಗ್ತದೆ ಆಮೇಲೆ ಅದಕ್ಕೆ ಪರಿಹಾರ ಏನು ಕೊಡ್ಬೋದು ಅವ್ರು ಲೆಕ್ಕಾಚಾರ ಮಾಡಲಿ ಆದರೆ ಬಂದು ರೈತರು ಧೈರ್ಯಾರೂ ಹೇಳಬೇಕಲ್ಲ ಸರ್ಕಾರದ ಕರ್ತವ್ಯ ಅಲ್ವಾಗಾದ್ರೆ ಆಗ್ರಹ ಮಾಡ್ತಾ ಇದ್ದೇನೆ ಇದಿಷ್ಟು ಬಿಜೆಪಿ ರಾಜ್ಯಾಧ್ಯಕ್ಷರಂತ ಬಿ ವೈ ವಿಜೇಂದ್ರ ಅವರ ಮಾತಾಗಿತ್ತು ಸರ್ಕಾರ ರೈತರಿಗೆ ಧೈರ್ಯ ತುಂಬುವ ಕೆಲಸವನ್ನಾದ್ರೂ ಮಾಡ್ಲಿ ಆಮೇಲೆ ಪರಿಹಾರವನ್ನು ಬೇಕಾದ್ರೆ ಲೇಟ್ ಆಗಿ ಜನರಿಗೆ ಒಂದು ಅಭಯ ಹಸ್ತವನ್ನಾದ್ರೂ ಸರ್ಕಾರ ನೀಡಲಿ ಎಂದು ಆಶಿಸುತ್ತಿದ್ದಾರೆ ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಉತ್ತರ ಕರ್ನಾಟಕ ನ್ಯೂಸ್